ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಯರ ಕೃಪೆ ನಮಗೆ ನಮ್ಮ ಜೀವನದಲ್ಲಿ ಯಾವ್ಯಾವ ಕೆಲಸಕ್ಕೆ ಬೇಕು, ಯಾಕೆ ಇರಬೇಕು ರಾಯರ ಕೃಪೆ ಅಂತ ಕೇಳೋ ಹಾಗಿದ್ರೆ, ರಾಯರ ಕೃಪೆ ನಮಗೆ ಒಳ್ಳೆ ಕೆಲಸ ಮಾಡೋದಕ್ಕಾಗಿರ್ಬೋದು, ಹಾಗೆ ಒಳ್ಳೆ ಹಾದಿಯಲ್ಲಿ ನಡೆಯೋದಕ್ಕಾಗಿರ್ಬೋದು. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡುವಾಗ ನಾವು ರಾಯರನ್ನು ನೆನೆದು ಮಾಡೋದ್ರಿಂದ ನಮ್ಮ ಕೆಲಸ ಕೂಡ ಒಂದು ಉತ್ತುಂಗದ ಹಾದಿಯಲ್ಲಿ ಏರಿ ಹೋಗುತ್ತದೆ. ಸೊ ಆದ್ದರಿಂದ ನಮಗೆ ಯಾವುದೇ ಒಂದು ಒಳ್ಳೆ ರೀತಿಯಾದ ಕೆಲಸಕ್ಕೆ ರಾಯರ ಕೃಪೆ ಇರಲೇಬೇಕು. ಹಾಗೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕೆಟ್ಟ ದಾರಿ, ಮುಳ್ಳು ಕಲ್ಲಿನ ದಾರಿ ಇದ್ದರೂ ಕೂಡ ಸುಗಮವಾಗಿ ಚಲಿಸೋದಕ್ಕೆ ರಾಯರ ಕೃಪೆ ಇರಲೇಬೇಕು. ಯಾವುದಕ್ಕಾಗಿ ನಮ್ಮ ರಾಯರ ಕೃಪೆ ಇರಬೇಕು ಅಂತ ನಾವು ಕೇಳ್ಕೊತೀವಿ ಅನ್ನೋ ಹಾಗಿದ್ರೆ, ನಮ್ಮ ಮನಸ್ಸಿನಲ್ಲಿ ಕೆಟ್ಟ ರೀತಿಯಾದ ಆಲೋಚನೆಯನ್ನು ತೆಗೆದು ಒಳ್ಳೆ ರೀತಿಯಾದ ಆಲೋಚನೆಯನ್ನು ತುಂಬಲು ನಮ್ಮ ರಾಯರ ಕೃಪೆ ಇರಬೇಕು. ಹಾಗೆ ನಮ್ಮ ಯಾವುದೇ ಒಂದು ಕೆಲಸವನ್ನು ಮಾಡುವ ಹುಮ್ಮಸ್ಸು ಇದ್ದರೂ ಕೂಡ ನಾವು ಹಿಂದೆ ಬರ್ತೀವಿ, ಆಗೋದಿಲ್ಲ ಕೆಲಸ, ನಮ್ಮ ಕೈಲಾಗೋದಿಲ್ಲ ಅನ್ನುವಂತಹ ಸಮಯದಲ್ಲಿ ರಾಯರ ಕೃಪೆ ಇದ್ದಲ್ಲಿ ನಾವು ಬೇಗ ಮುನ್ನುಗ್ತೀವಿ. ಸೊ ಆದ್ದರಿಂದ ನಮ್ಮ ಜೀವನಕ್ಕೆ ರಾಯರ ಕೃಪೆ ಇರಲೇಬೇಕು. ನೀವೇನಂತೀರಾ? ರಾಯರ ಕೃಪೆ ನಮಗೆ ಇರಲೇಬೇಕಲ್ವಾ? ಕಮೆಂಟ್ ಮೂಲಕ ನಿಮ್ಮ ರಾಯರ ಕೃಪೆ ಯಾವ ಯಾವ ಕೆಲಸವಾಯಿತು, ರಾಯರ ಕೃಪೆಯಿಂದ ನಿಮ್ಮ ಯಾವ ಯಾವ ಕೆಲಸಗಳು ಯಶಸ್ವಿಯಾಗಿದೆ ಎನ್ನುವುದನ್ನು ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ.